ವಾಣಿಜ್ಯ ರಾಜಧಾನಿಯ ಜನಮನ ಧ್ವನಿಯಾಗಿರುವ ಹುಬ್ಬಳ್ಳಿಯ ಸಂಜೆ ದರ್ಪಣ ಪತ್ರಿಕೆ ಪತ್ರಿಕಾ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆಯನ್ನು ಗಮನಿಸಿ ಸಂಜೆ ದರ್ಪಣ ಸಂಪಾದಕ ಹಿರಿಯ ಪತ್ರಕರ್ತ ಗಣಪತಿ ಗಂಗೊಳ್ಳಿಯವರಿಗೆ ರಾಜ್ಯ ಸರ್ಕಾರ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿ ಸದಸ್ಯರಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕಡ್ಲೆ ಗ್ರಾಮದವರಾದ ಗಂಗೊಳ್ಳಿಯವರು ಕಳೆದ ಸುಮಾರು 35 ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಕಾರ್ಯಕ್ಷಮತೆಯಿಂದ ದುಡಿಯುತ್ತಿದ್ದಾರೆ. ಇವರು 1999ರಲ್ಲಿ ಸಂಜೆ ದರ್ಪಣ ಪತ್ರಿಕೆಯನ್ನು ಪ್ರಾರಂಭಿಸಿ ಅತ್ಯಂತ ಧೈರ್ಯಶಾಲಿ ಪತ್ರಿಕಾ ಸಂಪಾದಕ ಎಂದು ಹೆಸರು ಮಾಡಿದ್ದಾರೆ. ಭ್ರಷ್ಟರು ಇವರನ್ನು ನೋಡಿದರೆ ಗಡಗಡ ನಡುಗುತ್ತಿದ್ದರು ಎಂದು ಅವರ ಸನಿಹದಿಂದ ನೋಡಿದವರು ಹೇಳಿದ್ದಾರೆ. ಗಣಪತಿ ಗಂಗೊಳ್ಳಿ ತಾವೊಬ್ಬರೇ ಬೆಳೆಯದೆ ಇತರರಿಗೂ ಮಾರ್ಗದರ್ಶನ ತೋರಿ ಅವರನ್ನು ಪತ್ರಿಕಾ ರಂಗದಲ್ಲಿ ಬೆಳೆಯುವಂತೆ ಮಾಡಿದ್ದಾರೆ ಎಂದು ಅವರ ಮಾರ್ಗದರ್ಶನ ಪಡೆದು ಮೇಲೆ ಬಂದವರು ಹೇಳುತ್ತಿದ್ದಾರೆ. ಸಂಜೆ ದರ್ಪಣ ಸಂಪಾದಕರಾಗಿ ಪತ್ರಿಕೆ ಪ್ರಾರಂಭಿಸುವ ಮೊದಲು ಸಂಯುಕ್ತ ಕರ್ನಾಟಕ, ವಿಶಾಲ ಕರ್ನಾಟಕ ಹಾಗೂ ಕನ್ನಡಮ್ಮ ಪತ್ರಿಕೆಗಳ ವರದಿಗಾರರಾಗಿ ಹಾಗೂ ಉಪಸಂಪಾದಕರಾಗಿ ಸುಮಾರು 10 ವರ್ಷಗಳ ಪತ್ರಿಕೆಗಳ ಬೆಳವಣಿಗೆಗೆ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಧಾರವಾಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಸತತವಾಗಿ ಎರಡು ಬಾರಿ ಆಯ್ಕೆಯಾಗಿ ಪತ್ರಕರ್ತರ ಶ್ರೇಯೋಭಿವೃದ್ಧಿಗೆ ಹಾಗೂ ಸಂಘವನ್ನು ತಮ್ಮ ಇತರೆ ಸದಸ್ಯರೊಂದಿಗೆ ದುಡಿದು ಯಾವುದೇ ಚ್ಯುತಿ ಬಾರದಂತೆ ನೋಡಿಕೊಂಡಿದ್ದಾರೆ. ಅತ್ಯಂತ ನಿಷ್ಪಕ್ಷಪಾತಿಯಾಗಿರುವ ಇವರು ಚಾಳಿ ಮಾತು ಹೇಳುವವರನ್ನು ನೋಡಿದರೆ ಹಾಗೂ ಯಾರದೋ ಶ್ರೇಯೋಭಿವೃದ್ಧಿಗೆ ಅಡ್ಡಗಾಲು ಹಾಕುವವರನ್ನು ಹಾಗೂ ಸುಳ್ಳು ಹೇಳಿ ಸಹಾಯ ಪಡೆಯುವವರನ್ನು ನೋಡಿದರೆ ಸಿಡಿದೇಳುತ್ತಾರೆ. ನಿರ್ಭಯವಾಗಿ ತನ್ನಿಂದ ದೂರವಿರುವಂತೆ ಯಾವುದೇ ಮುಲಾಜಿಲ್ಲದೆ ಹೇಳುವಂಥ ವ್ಯಕ್ತಿತ್ವ ಗಂಗೊಳ್ಳಿಯವರದ್ದು. ರಾಜ್ಯದ ಜಿಲ್ಲಾ ಪತ್ರಿಕೆಗಳ ಸಂಪಾದಕರ ಸಂಘಕ್ಕೆ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ.
ಸಂಜೆ ದರ್ಪಣ ಸಂಪಾದಕ ಹಿರಿಯ ಪತ್ರಕರ್ತ ಗಣಪತಿ ಗಂಗೊಳ್ಳಿಯವರಿಗೆ ರಾಜ್ಯ ಸರ್ಕಾರ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿ ಸದಸ್ಯರಾಗಿ
ಪ್ರಸಕ್ತ ರಾಜ್ಯ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದಾರೆ. ನೇಮಕ ಮಾಡಿ ಆದೇಶ ಹೊರಡಿಸಿರುವುದಕ್ಕೆ ಜಿಲ್ಲೆಯಲ್ಲಿ ತನ್ನದೇ ಆದ ಅಸ್ತಿತ್ವ ಹೊಂದಿರುವ ಸಿಂಚನ ಪ್ರಾದೇಶಿಕ ವಾಹಿನಿ ಅಭಿನಂದಿಸುತ್ತಿದೆ.